ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಬೆಳಗಟ್ಟಿ ಗ್ರಾಮ, ಅಂದ್ರೆ ನಮ್ಮ ಹೈದರಾಬಾದ್ ಕರ್ನಾಟಕದ ಕೊನೆಯ ಭಾಗದ ಒಂದು ಜಾಗದಲ್ಲಿದ್ದೀನಿ. ಅವರು ವಿಶೇಷ ರೈತರಂತ ನಾ ಹೇಳ್ಬೋದು. ಅವರು ಏನು ವಿಶೇಷಪ್ಪ ಅಂತಂದ್ರೆ, ಹಿಂದೆ ಕೋಣ ಸಾಕಿದ್ರು. ಸಹಜ ಕೃಷಿಯಲ್ಲಿ ಅವರು ಸುಮಾರು ಒಂದು ಐವತ್ತಕ್ಕೂ ತ- ಒಂದು ನಲವತ್ತು ಗುಂಟೆಯಲ್ಲಿ ಐವತ್ತಕ್ಕೂ ಹೆಚ್ಚು ಬೆಳೆಗಳನ್ನ ಬೆಳೆದು ಆ, ಒಂದು ಒಳ್ಳೆಯ ಆ, ರೈತರು ಅನ್ಸ್ಕೊಂಡಿದ್ರು ನಮ್ಮ ಭಾಗದಲ್ಲಿ. ಇವಾಗ ಅವರು ಒಂದು ಮತ್ತೊಂದು ವಿಶೇಷ ಏನಪ್ಪ ಅಂತಂದ್ರೆ ಬಾತ್ಕೋಳಿ ಸಾಕಾಣಿಕೆ ಮಾಡ್ಯಾರ. ಈ ಬಾತ್ಕೋಳಿ ಎಲ್ಲಿಂದ ತಂದರು, ಹೇಗೆ ತಂದರು ಅನ್ನೋದು ಒಂದು ಭಾಳ ಒಂದು ಕ್ಯೂರಿಯಾಸಿಟಿನೇ ಇದೆ. ಇದು ಇದರ ತಳಿ ಬಂದು ಕಾಕಿ ಕೆಂಬಲ್ ಅಂತಂತಂದು, ಇದು ಕೇವಲ ತತ್ತಿಗಾಗಿ ಮಾತ್ರ. ಇದು ತಳಿ ಬಂದು ಕಾಕಿ ಕೆಂಬಲ್ ಅಂತಂತಂದು. ಇವ್ರು ಏನು ವಿಶೇಷಪ್ಪ ಅಂತಂದ್ರೆ, ಇವರು ಎಮ್ಮೆ ನೋಡ್ರಿ ಆ ಥರ ಹೆಂಗೆ ಸಾಕ್ತಾರೆ ಹಂಗೆ ಸಾಕೊಂಡು ಕೃಷಿ ಹೊಂಡ, ರೈತರ ಕೃಷಿ ಹೊಂಡ ಎಲ್ಲೆಲ್ಲದೋ ಅಲ್ಲಿ ಆ ಕೃಷಿ ಹೊಂಡಕ್ಕೆ ಅವರು ಮೇಯ್ಸಕ್ಕೆ ಹೋಗ್ತಾರೆ. ವಿಶೇಷ ಅದಾರ ಅದು ಒಂದು ಅವ್ರದ್ದು. ಆಮೇಲೆ ಇದು ಏನಪ್ಪ ಅಂದ್ರೆ ವಿಶೇಷವಾಗಿ ಅಂದ್ರೆ ತತ್ತಿ. ಇದು ಒಂದು ಸಾರಿ ತತ್ತಿ ಇಡಕತ್ತಿ ಅಂದ್ರೆ ಮುನ್ನೂರ ಅರವತ್ತು ದಿವಸನೂ ತತ್ತಿ ಇಡುತ್ತೆ. ಒಂದು ತತ್ತಿಗೆ ಆರು ರೂಪಾಯ್ದಂಗೆ ಆದ್ರೂ ಸುಮಾರು ಐದು ರೂಪಾಯಿ ಹಿಡ್ರಿ ಅಥವಾ ಹತ್ತು ರೂಪಾಯಿ ಹಿಡ್ರಿ, ಹತ್ತು ರೂಪಾಯಿ ಹಿಡಿದ್ರು ಮುನ್ನೂರ ಅರವತ್ತು ದಿವ್ಸಕ್ಕೂ ಸುಮಾರು ಮೂರು ಲಕ್ಷ ಆದಾಯ. ಅಂದ್ರೆ ಫುಡ್ಡು ಗಿಡ್ಡು ಎಲ್ಲ ಸೇರಿಸಿ ನೋಡ್ರಿ ಯಾವ ಥರ ಹೊಡ್ಕೊಂಡು ಹೊಂಟಾರ ಅವ್ರು. ನೋಡ್ರಿ ಇವ್ರು ಈ ಥರ ಹೊಲಕ್ಕೆ ಹೊಲ ಹೊಲ ತಿರುಗಿ ಮೇಯಿಸ್ತಾರೆ ಇವನ್ನ. ಈಗ ಕೃಷಿ ಹೊಂಡ ಐತಲ್ರಿ, ಆ ಕೃಷಿ ಹೊಂಡದಾಗ ಮೇಯ್ಸ್ಕೊಂತ ಹೋದ್ರಿ ಇವ್ರು. ಈಗ ನೋಡ್ರಿ ಇಷ್ಟು ಮತ್ತೆ ವಾಪಸ್ ತಾವಿರೋ ಜಾಗಕ್ಕೆ ಈ ಥರ ಹೊಡ್ಕೊಂಡು ಹೊಂಟಾರ್ರಿ. ಬೈಲಲ್ಲಿ ನೋಡ್ರದ ಅದಾರೆ ಅವ್ರು ನೋಡ್ರಿ. ಕು- ಕುರಿ ಕೋಳಿ ಸಾಕಾಣಿಕೆ ಹೆಂಗೆ ಮಾಡ್ತಾರ ಹಂಗೆ ಹೊಂಟಾರ್ರಿ. ಕೋಳಿ ಅಲ್ರಿ, ಆ, ಕುರಿ, ಆಡು, ಮೇಕೆ. ಏನು ವಿಶೇಷ ನೋಡ್ರಿ, ಹೊಲ್ದಾಗ ಹೊಂಟಿ ಬಿಟ್ರಲ್ಲ.
ಇದು ಸರ್ ಮತ್ತೆ ಇಲ್ಲಿಗೆ ಕೃಷಿ ಹೊಂಡಕ್ಕೆ ಹೋಗಿದ್ನಲ್ಲ ಸರ್ ಮೇಸಾಕ, ಶೆಡ್ಡಿಗೆ ಹೊಡ್ಕೊಂಡು ಹೊಂಟೀನಿ ಸರ್ ಈಗ.
ಹಾಂ ಹಾಂ ರೀ.
ಶೆಡ್ಡಿಗೆ ಹೊಡ್ಕೊಂಡು ಹೋಗಿ ಅಲ್ಲಿ ಒಂದು ಹೌಸ್ ಮಾಡೀನಿ ಸರ್ ಸಣ್ಣದು.
ಹ್ಞೂ ರೀ.
ಅಲ್ಲೇ ಆಟ ಆಡ್ಕೊಂತವ, ಅಲ್ಲೇ ಫುಡ್ ಹಾಕ್ತೀನಿ ಸರ್.
ಹ್ಞೂ ರೀ.
ಫುಡ್ ಹಾಕಿ ಇದು ಮಾಡ್ತ ಸರ್.
ಅಲ್ರಿ, ಇವು ಏನು ಕುರಿ, ಆಕಳ, ಎಮ್ಮಿ ಮಾಡ್ರಿ ಹಿಂಗೆ ಅಡ್ಡಾಡ್ಸೋ ಮೇಯ್ಸ್ನಂತೀರಲ್ಲ?
ಈ ಫುಡ್ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತಂದು ಸ್ವಲ್ಪ ಅದು, ಯಾಕಂದ್ರ ಇದು ಮಾಂಸಾಹಾರಿ ಅಲ್ಲ ಸರ್ ಅದು.
ಹಾಂ ಹಾಂ ರೀ.
ಅದಕ್ಕೆ ನೀರಾಗ ಕ್ರಿಮಿ ಕೀಟ ಅದೆಲ್ಲ ತಿನ್ನುತ್ತಂತಂದು ನೀರಿಗೆ ಹೊಡ್ಕೊಂಡು ಹೋಗ್ತೀನಿ ಸರ್. ಬೇರೆ ಬೇರೆ ಮಳೆ ನೀರು ಇದ್ದಲ್ಲಿ ಹೊಡ್ಕೊಂಡು ಹೋಗ್ತೀನಿ ಸರ್.
ನೀ ಮಳೆ ನೀರಿದ್ದಲ್ಲಿ ಹೊಡ್ಕೊಂಡು ಹೊಂಟೀರಿ?
ಇವು ಹೊಡ್ಕೊಂಡು ಹೊಂಟೀನಿ ಸರ್.
ಹಾಂ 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 ಹಾಂ
ಇದು ಅವು ಬೋರ್ ನೀರು ಅದ್ರಾಗ ಏನೂ ಇರಲ್ಲ ಸರ್ ಕ್ರಿಮಿ ಕೀಟ.
ಹಾಂ ಹಾಂ ರೀ.
ಮಳೆ ನೀರಿದ್ರೆ ಏಡಿ, ಸಣ್ಣ ಸಣ್ಣ ಮೀನ, ಅದು ಗಡಿಗೆ ಮೀನ ಅಂತ ಅವು ಇವು ಕ್ರಿಮಿ ಕೀಟ ಭಾಳ ಇರ್ತಾವಲ್ಲ ಸರ್, ಅವೆಲ್ಲ ತಿಂತಾವೆ ಸರ್ ಅವು.
ಹಾಂ ಹಾಂ ರೀ. ಹಾಂ ಹಾಂ ರೀ.
ಏನು ಬೇರೆ ಏನು ಹೊಲ್ದಾಗ ಏನು ಲುಕ್ಸಾನ್ ಮಾಡಲ್ಲ ನೋಡ್ರಿ. ಯಾವ ಬಿತ್ತಿದ ಫುಡ್ ಮೆಕ್ಕೆಜೋಳ, ಗೋಧಿ, ಆಮೇಲೆ ಅಕ್ಕಿ, ಸಜ್ಜಿ ಅದೆಲ್ಲ ಕೊಡ್ತೀನಿ ಸರ್.
ಈ ಫುಡ್ ಏನು ಕೊಡ್ತೀರಿ? ಹಾಂ ರೀ. ಹ್ಞೂ ರೀ. ಹಾಂ ಹಾಂ, ಇವು ಓಡೋಗಲ್ಲ ರೀ?
ಓಡಿ ಹೋಗಲ್ಲ ರೀ, ಆರಿ ಹೋಗಲ್ಲ ಸರ್ ಇದು, ಆರಿ ಹೋಗಲ್ಲ ಇಷ್ಟ ಹೋಗ್ತಾವೆ.
ಆರೋಗಲ್ಲ ರೀ? ಹಾಂ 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 ಹಾಂ. ಇದೇನು ಬರೀ ಫುಡ್ ಇದು ಏನು ತತ್ತಿಗಾಗಿ ಐತೋ ಏನು ಇದು ಮಾಂಸಕ್ಕರ ಇದು?
ಇದು ಕಾಕಿ ಕ್ಯಾಂಬೆಲ್ ಅಂತಂದು ತತ್ತಿಗಾಗಿ ಐತೆ ಸರ್ ಇದು.
ಕಾಕಿ ಕೆಂಬಲ್ ಅಂತಾರೆ ರೀ, ತತ್ತಿಗೆ ಅಷ್ಟೇ ರೀ?
ಹ್ಞೂ, ತತ್ತಿ ತತ್ತಿಗೆ ಎಷ್ಟ ಸರ್ ಇದು.
ಹಾಂ ಹಾಂ ರೀ.
ಅದು ಇನ್ನೊಂದು ವೈಟ್ ಐತೆ ಸರ್, ವೈಟ್ ಪಿಕಿಂಗ್ ಅಂತಂದು ಅದು ಬರೇ ಮಾಂಸ ಪರ್ಪಸ್ ಸರ್ ಅದು.
ಹಾಂ ಹಾಂ, ಅವು ಎಷ್ಟು ಅದಾವ, ಇವು ಎಷ್ಟು ಅದಾವ ರೀ?
ಇವು ಒಂದು ಏಳ್ನೂರು ಅದಾವ ಸರ್, ಅವು ಒಂದು ಇಪ್ಪತ್ತು ಅದಾವ ಸರ್ ಅವು.
ಹಾಂ ಹಾಂ ರೀ.
ವೈಟ್ ನೋಡ್ಬೇಕಂತ ಅವು ತರ್ತೀನಿ ಸರ್.
ಹಾಂ ಹಾಂ ರೀ.
ಇವು ಒಂದು ಏಳ್ನೂರು ಅದಾವ ಸರ್ ತತ್ತಿ.
ಹಾಂ, ಎರಡು ನೂರು ಅದಾವ ರೀ.
ಏಳ್ನೂರು
ಒಂದು ತತ್ತಿ ಹೆಂಗೆ ಒಂದು ಮಾರ್ಬೋದು ರೀ? ಆಮೇಲೆ ತತ್ತಿ ಹೆಂಗೆ ಇಡ್ತೀರಿ ಇದು?
ತತ್ತಿ ಇದು ಇನ್ನೊಂದು ವಿಶೇಷ ಸರ್ ಇದ್ರದ್ದು, ಮೂರು ಗಂಟೆ ಬೆಳಗ್ಗೆ ಮುಂಜಾನೆ ಮೂರು ಗಂಟೆಯಿಂದ ಆರು ಗಂಟೆ ಒಳಗೆ ತತ್ತಿದ್ದು ಹಾಕೋ ಟೈಮಿಂಗ್ ಸರ್ ಇದ್ರದ್ದು.
ಇದು ಬೆಳಿಗ್ಗೆ ಮೂರರಿಂದ ಆರು ರೀ?
ಆರು ತತ್ತಿ ಹಾಕಿ ಹೊರಗೆ ಹೋಗ್ಬಿಡುತ್ತೆ ಸರ್ ಇದು.
ಹಾಂ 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 ರೀ.
ಟೆನ್ಷನ್ ಇಲ್ಲ ರೀ, ಜವಾರಿ ಕೋಳಿ ಹಂಗೆ ಅದ್ರಂಗೆ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ತತ್ತಿ ಇದು ಮಾಡ್ಬೇಕು ಅನ್ನೋದೇ ಇಲ್ಲ ಸರ್ ಇದು.
ಹಾಂ ಹಾಂ ರೀ.
ಹಂಗಾಗಿ ಇದು ನಾವು ಭಾಳ ಇದು ಮಾಡೀವಿ ಸರ್.
ಹಾಂ ಹಾಂ ಈ ಥರ ನಾಯಿ ಕಾಟ ಬಂದ್ರೆ ಮತ್ತೆ ಹೆಂಗೆ ಮಾಡ್ತೀರಿ ಅವನ್ನೆಲ್ಲ?
ಹಾಂ, ಮತ್ತೆ ನಾಯಿ ಎಲ್ಲ ನೋಡ್ಬೇಕು ಸರ್. ನಾಯಿ ಬೆಕ್ಕು ಈ ಥರ ಬಂದ್ರೆ ಅಡ್ವಾನ್ಸ್ ಆಗಿ ನೋಡಿ ಸ್ವಲ್ಪ ಹೊಡ್ಕೋಬೇಕು, ಯಾಕಂದ್ರೆ ಓಡಕ್ಕೆ ಬರಲ್ಲ ಸರ್ ಅವು, ಓಡಕ್ಕೆ ಬರಲ್ಲ, ಬಂದು ಬರಕ್ಕೆ ಹಿಡ್ಕಂತಂದ್ರೆ ಕಷ್ಟ.
ಹಾಂ ಹಾಂ ರೀ. ಓಡಕ್ಕೆ ಬರಲ್ಲ ರೀ? ಹಾಂ.
ಸ್ವಲ್ಪ ನಾಯಿ ಇದ್ದಾಗ ನೋಡಿ ಇದು ಮಾಡ್ಬೇಕು.
ನೋಡ್ರಿ ಸ್ನೇಹಿತರೆ, ಇದು ಹೆಂಗಂದ್ರೆ ಹೊರಗೆ ಬಂದು ಇದು ಮಾಡ್ತಾರೆ ಅವ್ರ ನಾಯಿ ಕಾಟ. ಇದು ಬೆಳಗಿನ ಜಾವ ಮೂರರಿಂದ ಆರು ಗಂಟೆ ಒಳಗೆ ತತ್ತಿ ಇಡುತ್ತೆ ಅಂತಲೇ ಹೇಳ್ತಾರೆ. ಆಮೇಲೆ ವರ್ಷ ಪೂರ್ತಿ ತತ್ತಿ ಇಡ್ತಂತಾರೆ. ಸುಮಾರು ನೂರ ಐವತ್ತು ಕೋಳಿಗಳಲ್ಲಿ ಎರಡುನೂರು ಕೋಳಿ, ಎರಡುನೂರು ಕೋಳಿಯಲ್ಲಿ ಒಂದು ನಲ್ವತ್ತು ನೂ ಗಂಡು, ಉಳಿದಿದ್ದು ಹೆಣ್ಣು ಕೋಳಿಗಳದಾವು. ಈ ಥರ ಓಪನ್ ಆಗಿಬಿಟ್ರೆ ನೋಡ್ರಿ ಹೆಂಗೆ ಮೇಯ್ತೇವ್ರಿ. ಆಮೇಲೆ ಇವಕ್ಕೆ ಆಹಾರ ಏನು ಕೊಡ್ತೀರಿ?
ಆಹಾರ ಮೆಕ್ಕೆಜೋಳ, ಸಜ್ಜಿ, ಈ ಥರ ಗೋಧಿ ಎಲ್ಲ ಕೊಡ್ತೀನಿ ನೋಡ್ರಿ ಸರ್.
ಹಾಂ ರೀ.
ಮೇ ಮಿಲ್ ಮಾಡಿಸಿ ಅದನ್ನ ನೆನೆ ಹಾಕಿ ನೆನೆ ಹಾಕಿ ಕೊಟ್ಟು ಕುಜ ಕೊಡ್ತೀನಿ ಸರ, ಕುಚ್ಚಿ ಕೊಡ್ತೀನಿ.
ಹಾಂ ರೀ. ಹಾಂ ರೀ.
ಆಮೇಲೆ ಯಾವ್ದಾರ ಮುಸ್ರಿ ನೀರು ವೇಸ್ಟ್ ನೀರು ಇದ್ರೆ ತಂದು ಹಾಕ್ತೀನಿ ಸರ.
ಹಾಂ
ಮುಸ್ರಿ ನೀರಾಗ ಚೆನ್ನಾಗಿ ತಿಂತಾವು. ಫುಡ್ ಉಳ್ದಿರ್ತಲ್ಲ, ಅನ್ನ ರೊಟ್ಟಿ ಇಂಥದ್ದೆಲ್ಲ ಉಳ್ದಿರ್ತಲ್ಲ ಸರ್, ಅದನ್ನು ತಿಂತಾವೆ ಚೆನ್ನಾಗಿ.
ಹಾಂ ರೀ. ಹಾಂ ಹಾಂ ರೀ.
ಒಟ್ಟು ನೀರಾಗ ಹಾಕಿದ ಫುಡ್ಡ ಜಾಸ್ತಿ ತಿನ್ನುತ್ತೆ ರೀ ಅದು.
ನೀರು ಹಾಕಿ ಫುಡ್ಡ ಜಾಸ್ತಿ.
ನೀರಾಗ ಹಾಕಿದ ಫುಡ್ಡ ಜಾಸ್ತಿ ತಿನ್ನುತ್ತೆ ಸರ್ ಅದು.
ಹ್ಞೂ ಹ್ಞೂ ಇದು ನಿಮ್ಮ ಹೊಲಕ್ಕೆ ಹೋದ ಜಾಗ ಅಂತ ಗೊತ್ತಾಗ್ಯಾವನ್ರಿ ಅವಕ್ಕೆ?
ಗೊತ್ತಾಗ್ಯಾವ್ರಿ ಅವಕ್ಕೆ.
ಹಾಂ ಹಾಂ ನೋಡ್ರಿ ಸ್ನೇಹಿತರೆ, ಅವ್ರದ್ದು ಅಲ್ಲಿ ನೋಡ್ರಿ ಕಂಬ ಕಾಣ್ತಾರೆ, ಅಲ್ಲಿ ಐತಿ ಹೊಲ ಅವ್ರದ್ದು.
ಈಗ ನೋಡ್ರಿ ಸರ್, ಟೀ
ಈಗ ಇವ್ರು ಏನು ಮಾಡಿದ್ರು, ಈ ಭಾಗದಾಗ ಮೇಯ್ಸಕ್ಕೆ ಹೋಗ್ಯಾರ್ರಿ. ಆಮೇಲೆ ಅವು ಈ ದಿನಂಪ್ರತಿ ಹೆಂಗಂದ್ರೆ ಅವ್ರು ಮನೆಯವ್ರು ಹೆಂಗೆ ಹೊಂಟಾರ ಹಂಗೆ ತಾವು ಹೊಂಟ್ರ ತಮ್ಮ ಹೊಲದ ಜಾಗಕ್ಕೆ ರೀ. ಇದು ಒಂದು ವಿಶೇಷ ಅಲ್ರಿ, ಹೆಂಗೆ ಅನ್ಸುತ್ತೆ ನಿಮ್ಗೆ?
ಈಗ ನಿಲ್ ನಿಲ್ತಾವ ಸರ್, ನಾವು ನಿಂತ್ಕೊಂಡ್ರೆ ನಿಂತ್ಕೊಂಡ್ಬಿಡ್ತಾವ.
ನಿಂತ್ಕೊಂಡ್ರೆ ನಿಂತ್ಕೊಂಡ್ಬಿಡ್ತಾರೆ.
ಹಾಂ, ನಿಂತ್ಕೊಂಡ್ಬಿಡ್ತಾವ ಸರ್. ಹೋದ್ರೆ ಅಷ್ಟೇ ಹೋಗ್ತಾವೆ, ನಿಲ್ತಾವೆ ಅವು.
ಹಾಂ ಹಾಂ ಇವ್ ರೆಕ್ಕಿ ಬಿಡ್ತೀವಲ್ಲ.
ಈಗ ನೀರಾಗ ಆಡಿ ಬಂದಾವಲ್ಲ ಸರ, ಮೈ ಆರಿಸ್ತಾವ ಈಗ ಅವು.
ಹಾಂ ಹಾಂ
ಮೈ ಪೂರಾ ಇದು ಮಾಡ್ಕೊಂತಾವ, ಡ್ರೈ ಮಾಡ್ತಾವ ಈಗ ಅವು ಆರ್ಸ್ಕೊಂಡು.
ಹಾಂ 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 ಈಗ ಇವಕ್ಕೆ ತೊಂದರೆ ಆಗುತ್ತಂದ್ರೆ ಏನು ಸಿಗ್ನಲ್ ಕೊಡ್ತಾವ?
ಈ ಎರಿ ಹಾಂ, ತೊಂದರೆ ಆಗುತ್ತೆ ಸಿಗ್ನಲ್ ಕೊಡ್ತಾವೆ, ಒದರ್ತಾವೆ, ಬೆದರಿ ನಮ್ಮ ಕಡೆ ಬಂದ್ಬಿಡ್ತಾವೆ ಸರ್. ನಾಯಿ ಗೀ
ಇವು ಬ ಇವು ಬಾತ್ಕೋಳಿ ಅಂತೀರ ಅಥವಾ ಇದು ಅಂತೀರ, ಹಂಸ ಪಕ್ಷಿ ಅಂತೀರ?
ಇವು ಬಾ ಡಕ್ ಅಂತೀವಿ ರೀ, ಬಾತ್ಗೋಳಿ ಅಂತೀವಿ ಏನು ರೀ.
ಡಕ್ಕ. ಹಾಂ ಹಾಂ ರೀ. ಇವಕ್ಕೆ ಇವು ಮೊಟ್ಟೆನ ಎಲ್ಲಿ ಕಳಿಸ್ತೀರಿ?
ಮೊಟ್ಟೆ ಇನ್ನೂ ಹಾಕಕತ್ತಿಲ್ಲ ಸರ್. ಈಗ ಸ್ಟಾರ್ಟ್ ಆದ್ರೆ ಇಲ್ಲೇ ಲೋಕಲ್ ಒಳಗೆ ಸೇಲ್ ಮಾಡಿ ನೋಡ್ಬೇಕಂತ ಮಾಡೀನಿ ಸರ್.
ಹ್ಞೂ ಹ್ಞೂ
ಸೇಲ್ ಮಾಡಿ ಮಾರ್ಕೆಟ್ ಕುಂದರ್ಸ್ಬೇಕು, ಏನರ ಹೊಸದು ಮಾಡಿ ಮಾರ್ಕೆಟ್ ಕುಂದರ್ಸ್ಬೇಕು.
ಹ್ಞೂ ಹ್ಞೂ ರೀ.
ಆದ್ರೆ ಚೆನ್ನಾಗಿ ಚಲೋ ತಿನ್ಬೇಕನ್ನೋ ಜನ ಹುಡ್ಕ್ಯಂಬಂದು ತಿಂತಾರೆ ಸರ್.
ಹಾಂ ಹಾಂ ರೀ.
ಈಗ ಅದು ಗೊತ್ತಿದ್ದಾರೆ, ಅದು ಹಿಂಗೆ ಬರ್ತಾ ಕೆಮಿಕಲ್ ಇದ್ದಿದ್ದು ಅನ್ಫರ್ಟಿಲೈಸ್ ಎಗ್ ಬರ್ತಾರೆ, ಅದು ಮರಿ ಆಗಂಗಿಲ್ಲ, ಏನು ಆಗಂಗಿಲ್ಲ.
ಹಾಂ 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 ಓ, ಅದೆಲ್ಲ ಇಂಜೆಕ್ಷನ್ ಮುಖಾಂತರ ಬರುವಂಥ.
ಈ ಇಂಜೆಕ್ಷನ್ಗೆ ಬರೋವು ಅನ್ಫರ್ಟಿಲೈಸ್ ಎಗ್ಸ್ ಅದು.
ಹಾಂ ರೀ.
ಇದು ಒಂದು ಹುಂಜ ಒಂದು ಕೋಳಿ ಏನು ಕ ಇದು ಆಗಿ ಮಾಡ್ತಾವ ಅವು ಜವಾರಿ ಒಂದು ಸರ.
ಮಾ ಜವಾರಿ ಏನಿರುತ್ತೆ?
ಇದು ಹುಂಜ ಕೋಳಿ ವೀಟ್ ಆಗತ್ತಲ್ಲ, ಇದು ಇದು ಫಾರ್ಟಿ ಎಗ್ಸ್, ಇದು ಮರಿ ಆಗತ್ತೆ ಸರ್.
ಹಾಂ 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 ಪಾ ಇದು ಮರಿ ಆಗತ್ತೆ ರೀ, ಅದು ಮರಿ ಆಗಲ್ಲ ರೀ.
ಇದು ಅದ್ರೊಳಗೆ ಮರಿ ಆಗಲ್ಲ ಸರ್ ಅದು. ಹಾಂ,
ಆಮೇಲೆ ಇದು ಒಂದಿಷ್ಟು ಜವಾರಿ ತತ್ತಿ ಇದ್ದಂಗೆ ಅಂತ ಹೇಳ್ಬೋದು.
ಜವಾರಿ ತತ್ತಿದ್ದಂಗೆ ರೀ. ಅದಕ್ಕಿಂತ ಇದ್ರಾಗ ಇನ್ನೂ ಇದು ಇರುತ್ತೆ ಸರ್, ವಿಟಮಿನ್ಸ್ ಚಲೋ ಇರ್ತದೆ. ಯಾಕಂದ್ರೆ ಮಾಂಸಾಹಾರಿ ಅಲ್ರಿ, ಕೀಡಿ ಕೀಟ ಅದನ್ನ ಇದನ್ನ ತಿನ್ನುತ್ತಿದು.
ಹುಚ್ಚ ಹಾಂ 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 ಹಾಂ
ಕೀಡಿ, ಮೀನ, ಏಡಿ. ಈ ಏಡಿ ತಿಂದ್ರೆ ನಡ್ನು ಹೋಗುತ್ತೆ, ಅದು ಹೋಗುತ್ತೆ ಅಂತೀವಲ್ರಿ ಮನುಷ್ಯರ್ನ, ಅದು ತಿನ್ನೋರಿಗೆ ಗೊತ್ತದ ಹೌದಲ್ಲ.
ಹಾಂ ರೀ. ಹಾಂ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ. ಹಾಂ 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 ಹಾಂ.
ಹಂಗೆ ಏಡಿ ಜಾಸ್ತಿ ತಿನ್ನುತ್ತೆ ಸರ್ ಇದು, ಏಡಿ ಮೀನು ಜಾಸ್ತಿ ತಿನ್ನುತ್ತೆ ಮೀನುಗಳು.
ಓ ಹಾಂ ಹಾಂ ಸಣ್ಣ ಸಣ್ಣ ಮೀನುಗಳು. ಹಾಂ ಹಾಂ ಅದಕ್ಕೆ ನೀವೆಲ್ಲ ಕೃಷಿ ಹೊಂಡಕ್ಕೆ ಹೋಗಿ ಹೋಗಿ ಮೇಯ್ಸ್ಕೊಂಬರ್ತೀರಿ ಸ್ವಲ್ಪ ಹೊತ್ತು.
ಮೇಯ್ಸ್ಕೊಂಬರ್ತೀನಿ ಸರ್.
ಯಾಕೆ ಕಾರಣ ಮೇಯ್ಸಕ್ರಿ?
ಅದೇ ಫುಡ್ ಸ್ವಲ್ಪ ಕಮ್ಮಿ ಹೋಗುತ್ತಾ ಅಂತ ಅನ್ನೋದು ಒಂದು ಕಾರಣ ಉಳಿಲಿ.
ಅಂದ್ರೆ ಮಧ್ಯಾಹ್ನ ಫುಡ್ ಉಳಿಲಿ ಅನ್ನೋದ.
ಆಮೇಲೆ ಇನ್ನೊಂದು ಸರ್, ಅದಕ್ಕೆ ನೀರು ಯಾವತ್ತೂ ಇರಲೇಬೇಕು. ಇರಲಿಲ್ಲ ಅಂತ ಹೌಸನ್ನು ಮಾಡ್ಸೀನಿ ಸರ್ ನಾನು.
ಹಾಂ ಹಾಂ ರೀ.
ನೀರಿಲ್ಲ ಅಂದ್ರೆ ಅದಕ್ಕೆ ಒಂದೇ ರೋಗ ಯಾವ್ದು ಬರಲ್ಲ ಸರ್. ಕಣ್ಣಿನ ಹತ್ರ ಒಂದು ರೋಗ ಬರುತ್ತೆ ಸರ್ ಅದಕ್ಕೆ.
ಹಾಂ
ಆಗಾಗ ಪದೇ ಪದೇ ನೀರು ಹಾಕ್ಸ್ಕೊಂಡು ಇಡ್ಲಿಲ್ಲ ಅಂದ್ರೆ ಕಣ್ಣಿಗೆ ರೋಗ ಬರುತ್ತೆ.
ಹಾಂ ಹಾಂ
ತತ್ತಿ ಇಡೋ ಕೋಳಿಗೆ ಏನೈತಿ ನೀರು ಬೇಕಾ ಬೇಕು ಕಂಪಲ್ಸರಿ.
ಹಾಂ ಹಾಂ
ಅದು ಇನ್ನೊಂದು ಡಕ್ ಐತಲ್ಲ ಸರ್, ವೈಟ್ ಡಕ್, ಅದಕ್ಕೆ ಏನೈತಿ ನೀರಿಲ್ಲ ಅಂದ್ರೆ ನಡಿತೈತೆ.
ಹಾಂ ಹಾಂ
ಆದ್ರೆ ತಲೆ ಮುಣುಗ್ಸ ಪೂರ್ತಾರ ನೀರು ಇಡ್ಬೇಕು ಸರ್ ಅದಕ್ಕೆ.
ಅದಕ್ಕೆ ರೀ.
ಅದಕ್ಕೆ ಇದಕ್ಕೆ ಫುಲ್ ನೀರು ಇರಕ ಬೇಕು ಸರ್, ನೀರಾಗೆ ಇರ್ಬೇಕು ಸರ್ ಇದು.
ಹಾಂ ಹಾಂ ನೀರಾಗ ಇರ್ಬೇಕ್ರಿ ಅದು. ಹಾಂ ಹಾಂ ಹಾಂ
ಇದು ಮಟ್ಟಿದಲ್ರಿ, ನೀರಾಗೆ.
ಅಲ್ರಿ, ಇದು ಹೆಂಗೆ ನೋಡ್ರಿ, ಇವೆಲ್ಲ ಹಿಂಗೆ ಹೊಡ್ಕೊಂಡು ದನ ಹೊಡ್ಕೊಂಡು ಹೊಂಟ್ಬಿಟ್ರಲ್ಲ, ಹೆಂಗೆ ಅನ್ಸುತ್ತೆ ನಿಮ್ಮ ಮನಸ್ಸಿಗಾರ?
ಏನಾಗಲ್ಲ ನೋಡ್ರಿ ಸರ್, ಹೆಜ್ಜೆ ಬೀಳಲ್ಲ, ಏನು ಲಾಸ್ ಮಾಡಲ್ಲ ಅವು ಏನು.
ಹ್ಞೂ, ಏನೇನು ಹೆಜ್ಜೆ ಬೀಳಲ್ರಿ
ಈಗ ಅಲ್ಲಿ ಜೋಳದೆಲ್ಲ ಹೊಡಿತೀನಿ ನೋಡ್ರಿ ಸರ್, ಜೋಳ ಸತಿಗೆ ಏನು ಲಾಸ್ ಮಾಡಲ್ಲ ಅವು, ಏನು ತಿನ್ನಲ್ರಿ, ಏನು ಲಾಸ್ ಮಾಡಲ್ಲ.
ಅವು, ಏನು ತಿನ್ನಲ್ರಿ ಹಂಗಾರ. ನೋಡ್ರಿ ಸ್ನೇಹಿತರೆ, ನಮ್ಮ ಕೋಳಿಗಳು ಏನು ಮಾಡ್ತಾವೆ, ಗೆಬರ್ತಾವು, ಗೆಬರಿ ಲಾಸ್ ಮಾಡ್ತಾವು. ಹಿಂಗೆ ನಾವು ಕೋಳಿ ಸಾಕಾಣಿಕೆ ಮಾಡೋದು ಭಾಳ ಕಷ್ಟ ಅಂತೀವಿ. ಆದರೆ ನೋಡ್ರಿ ಬಾತ್ಕೋಳಿ, ಇದು ಕೇರಳ ತಳಿ ಅಂತೀರಾ?
ಒಂದು ಹೆಜ್ಜೆ
ಇದು ಕೇರಳ ತಳಿ, ಇದು ತಳಿ ಕೇರಳದ ಕೇರಳ ತಳಿ ಅಂತೆ.
ಕೇರಳ ಕೇರಳ ಸರ್.
ಇವು ನೋಡ್ರಿ ಒಟ್ಟ ಏನು ನಾವು ಮೆಕ್ಕೆಜೋಳ ಹೊಲ್ದಾಗ ಹೊಡ್ಕೊಂಡು ಹೋಗ್ತೀವಿ ನೋಡ್ರಿ, ಅವು ಏನೋ ಒಂದು ಸ್ವಲ್ಪ ತೊಂದರೆ ಮಾಡಲ್ಲ ಅಂತವು. ಆಮೇಲೆ ನೋಡ್ರಿ ಎಷ್ಟು ಸೂಕ್ಷ್ಮ ಆಗದ ಅಂದ್ರೆ ತಮ್ಮ ಹೊಲ ಯಾವ ಕಡೆ ಐತೆ ಆ ಕಡೆನೇ ಹೋಕ್ಕವ್ರಿ. ವಾ ನೋಡ್ರಿ, ನಿಮ್ಮ ಹೊಲ ಕಡೆನೇ ಹೊಂಟ್ವಿ ಈಗ ಅವು. ಒಂಥರ ಏನೇನೋ ಮಾಡಿ ತಿನ್ನಂಗಿಲ್ರಿ ಅವನ.
ಏನು ತಿನ್ನಲ್ಲ ಸರ್, ಲಾಸ್ ಮಾಡಲ್ಲ ಏನು.
ಹಾಂ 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 ಹಾಂ
ಅದು ಇರಿವಿ, ಅದಕ್ಕೆ ಏನ್ರ ಹುಳ ಹುಪ್ಡಿ ಸಿಕ್ತಂದ್ರೆ ಅಷ್ಟೇ ತಿನ್ನೋದು, ಕೆದರಂಗಿಲ್ಲ ಅದು.
ಓ ಕೆಬರಂಗಿಲ್ರಿ.
ಚಿಪ್ಪಿ ಕೆಬರ್ತೀಯ ಕೋಳಿ ಹಂಗ ಅದನ್ನ ಕೆಬರ್ತಿ ಇದು ಕೆಬರ್ತಿ ಹಂಗ ಅಲ್ರಿ ಅದು.
ಹಾಂ ಹಾಂ ರೀ.
ಲಾಸ್ ಏನು ಮಾಡಲ್ರಿ. ಇರಿವಿ ಅದ್ರದ್ದು ಏನ್ರ ಹುಳ ಕೀಡ ಸಿಕ್ತಂದ್ರೆ ಅಷ್ಟೇ ತಿನ್ನೋದು ಅದು, ಇಲ್ಲ ಸುಮ್ಮ ಹೋಗ್ಬಿಡ್ರಿ ಅದು.
ಹಾಂ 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 ಸುಮ್ಮನೆ ಹೋಗ್ತೈತಲ್ರಿ ಅದು. ಇಲ್ಲಿ ನೀವು ಹಿಂಗೆ ಹೊಡ್ಕೊಂಡು ಹೋದಾಗ ಮಿಸ್ ಆದ್ರೆ
ಮಿಸ್ ಆಗಲ್ಲ ಸರ್, ನೋಡ್ಕೊಂಡು ಹೋಗ್ಬೇಕು ಸರ್, ಮಿಸ್ ಆಗಲ್ಲ.
ಅವು ದುಂಡು ಹೋಕವ ಏನು ಕುರಿ ಇದ್ದಂಗೆ ದುಂಡು ಹೋಕವ ಏನು ಬಿಟ್ಟು ಬಿಟ್ಟು ಹೋಕವ್ರ?
ದುಂಡು ಒಂದು ಒಂದ್ಕೊಂದು ಬಿಟ್ಟು ಇರಲ್ಲ ಸರ್ ಅದು, ಬಿಟ್ಟು ಬಿಟ್ಟಿರಲ್ರಿ.
ಒಂದ್ಕೊಂದು ಬಿಟ್ಟಿರಲ್ರಿ.
ಎರಡು ಮೂರು ಉಳಿಯಲ್ರಿ, ಉಳಿದ್ರ ಐದತ್ತು ಉಳಿಬೇಕು, ಉಳಿದ್ರ ಒಂದ್ ಎರಡು ಅಂತ ಉಳಿಯಾಕ ಮಿಸ್ ಆಗಲ್ರಿ, ಉಳಿಯಂಗಿಲ್ರಿ ಅವು.
ಹ್ಞೂ ಒಂದೆರಡು ಉಳಿಯಂಗಿಲ್ರಿ. ಹ್ಞೂ ಒಟ್ಟು ಗುಂ ಗುಂಪಾಗಿರ್ತಾರೆ ನೋಡ್ರಿ. ಏನೋ ಹುಲ್ಲು ಹೆಂಗೆ ತಿಂತಾವ ನೋಡ್ರಿ ಅವು, ಕಾಯ್ ಹುಲ್ಲನ್ನೇ ತಿಂತಾವ್ರಿ.
ಈಗ ತಿಂತಾವ ಸರ್,
ಹ್ಞೂ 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 ಜಿಗಿಳ್ರಿ ಅದು, ಜಿಗಿಳ್ರಿ ಅದು, ಇಟ್ಗಾಣಿ ಜಿಗಿಳಿ ಅಂತ ತಿನ್ನತ್ ನೋಡ್ರಿ.
ಹ್ಞೂ ಜಿಗಳಿದೆ ಮೆತ್ತಗದ ಇದು ಇರ್ತೈತೆ.
ಹಾಂ ನೋಡ್ರಿ, ಮೆಕ್ಕೆಜೋಳ ಏನು ತಿನ್ನವಲ್ದು ಸ್ನೇಹಿತರೆ. ಅಂದ್ರೆ ನಮ್ಮ ಆದ್ರೆ ಏನು ಮಾಡ್ತಾವು, ಕೆಬರ್ತಾವು, ಕೆಬರಿ ತಿಂತಾವು. ಆದ್ರೆ ಇವು ಏನು ಮಾಡ್ತಾವ ಅಂದ್ರೆ ತಿನ್ನಲ್ಲ.
ಮತ್ತೇನು ಹೇಳ್ತೀರಿ ಇದೆಲ್ಲ? ಯಾಕೆ ನೀವು ಕೋಣ ಸಾಕಿದ್ರಿ, ಯಾಕೆ ಸಹಜ ಕೃಷಿ ಮಾಡಿದ್ರಿ, ನೀವು ಮೊದ್ಲು ಏನಿದ್ರಿ ಹೇಳ್ರಿ.
ನಾ ಮೊದ್ಲು ಡ್ರೈವರ್ ಇದ್ದೆ ಸರ್, ಟ್ಯಾಂಕರ್ ಡ್ರೈವರ್ ಇದ್ದೆ.
ಹ್ಞೂ ರೀ.
ಡ್ರೈವರ್ಕಿ ಬಿಟ್ಟೆ.
ಹ್ಞೂ ರೀ.
ಬಿಟ್ಟ ಮೇಲೆ ಏನೋ ಕೃಷಿ ಮಾಡ್ಬೇಕಂತ ಒಂದು ಇದು ಬಂತು.
ಹ್ಞೂ ರೀ.
ಕೃಷಿ ಮಾಡಕತ್ತಿದ್ದೆ. ಇರೋದು ಸ್ವಲ್ಪ ಹೊಲ, ಇಪ್ಪತ್ತೇಳು ಗುಂಟೆ ಹೊಲ, ಅಷ್ಟೇ ಸಾಕಾಗಲ್ಲ ಅಂತ ಏನೇನಾರ ಇದು ಮಾಡ್ಬೇಕಂತ ಮಾಡಕತ್ತೀನಿ ಸರ್.
ಹ್ಞೂ ರೀ. ಒಂದು ಹೊಸದು ಮಾಡ್ಬೇಕಂತ.
ಒಟ್ಟು ಹೊಸದು ಮಾಡ್ಬೇಕು, ವೆರೈಟಿ ಮಾಡ್ಬೇಕು, ಇಲ್ಲಿ ಮಾಡ್ಲಾರ್ದು ಮಾಡ್ಬೇಕಂತ ಒಂದು ಒಟ್ಟು ಮಾಡಿ ಪ್ರಯತ್ನ ಮಾಡ್ಬೇಕು.
ಹ್ಞೂ ರೀ. ಹಾಂ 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 ರೀ.
ಏನು ರೀ ಪ್ರಯತ್ನ ಮಾಡ್ಬೇಕು, ನೋಡ್ಬೇಕು ಅಂತ ಒಂದು ಮಾಡಕತ್ತೀನಿ.
ಹ್ಞೂ ರೀ. ಹೊಸ ಪ್ರಯತ್ನ ಮಾಡಕತ್ತೀರಿ.
ಹೊಸ ಪ್ರಯತ್ನ ಮಾಡ್ಬೇಕು.
ಹ್ಞೂ.
ನೋಡ್ರಿ, ಉದ್ದ ಅದು ಭಾಳ ಕಾಣ್ತದೆ.
ಅಲ್ರಿ, ಈಗಿನ ರೈ ಈಗ ಇದಕ್ಕೆ ತತ್ತಿ ಹೆಂಗೆ ಮಾರಾಟ ಮಾಡ್ಕೊಂತ ಪ್ಲಾನ್ ಮಾಡ್ರಿ?
ಪ್ರತಿ ಲೋಕಲ್ ಕೊಡ್ತೀನಿ ಸರ್ ಫಸ್ಟ್.
ಹ್ಞೂ ರೀ. ಇಲ್ಲೇ ಲೋಕಲ್ ಕೊಡ್ತೀರಾ?
ಲೋಕಲ್ ಲೋಕಲ್ ಕೊಡ್ತೀನಿ.
ಹ್ಞೂ ರೀ.
ಯಾರ್ಯಾರು ಎಗ್ ರೈಸ್ ಗಿಗ್ ರೈಸ್ ಇರ್ತಾವಲ್ಲ, ಸ್ವಲ್ಪ ಅಡ್ಡಾಡಿ ನೋಡಿ ಹೇಳಿ ಕೊಡ್ತೀನಿ ಸರ್.
ಹಾಂ ಹಾಂ ರೀ.
ಮತ್ತು ಇಂಟ್ರೆಸ್ಟ್ ಇರೋರು ಚಲೋ ತಿನ್ಬೇಕನ್ನೋರು ಯಾರು ಬಂದು ಫೋನ್ ನಂಬರ್ ತೊಗೊಂಡು ಇಲ್ಲ ಹೇಳಿ ಯಾರು ಕೇಳಿದ್ರೆ ಕೊಡ್ ಬೇಕಂದ್ರೆ ಕೊಡ್ತೀನಿ sir.
ಯಾವ ಫೋನ್ ನಂಬರ್ ಕೊಟ್ಬಿಡ್ರಿ ಹಂಗಂದ್ರೆ, ಯಾರಿಗ್ಯಾರ ಬಾತ್ಕೋಳಿ ತತ್ತಿ ಬೇಕಂದ್ರೆ ಹೇಳ್ರಿ. ಹೇಳ್ರಿ.
Nine eight four five double five three two seven six sir.
ಹಾಂ ರೀ. ಹಾಂ ರೀ. ನಿಮ್ಮ ಊರಿಗೆ ಬರ್ಬೇಕಂದ್ರೆ ಹೆಂಗೆ ಬರ್ಬೇಕ್ರಿ?
ನಾ ಬೆಳಗಟ್ಟಿ ಸರ್ ನಮ್ಮೂರು. ದರ್ಗಾ ಐತೆ, ದರ್ಗಾ ಮುಂಡ್ರಿಗಿಂದ ಬಂದ್ರೆ ಈ ಕಡೆಯಿಂದ ಮುಂಡ್ರಿಗಿಂದ ಬಂದ್ರೆ ದರ್ಗಾ ಐತೆ ಸರ್.
ಹೆಂಗೆ ಬರ್ಬೇಕ್ರಿ? ಹಾಂ
ದರ್ಗಾಯಿಂದ ಮುಂದೆ ಬಂದ್ರೆ ಸ್ವಲ್ಪ ಕೆರೆ ಐತಿ.
ಹಾಂ
ಕೆರೆಯಿಂದ ದ ದನ ದವಾಖಾನೆ ಆಸ್ಪತ್ರೆ ಆಪೋಸಿಟ್ಗೆ ನಂದು ಹೊಲ ಐತ್ರಿ, ಒಂದು ಅರ್ಧ ಕಿಲೋಮೀಟ್ರ್ನಾಗ.
ಹಾಂ. ಅರ್ಧ ಕಿಲೋಮೀಟ್ರ್ ಅಂದ್ರೆ ಕೊಪ್ಪಳಿಂದ ಬಂದ್ರೆ ಒಂದು ಇಪ್ಪತ್ತು ಕಿಲೋಮೀಟ್ರ್, ಮುಂಡ್ರಿಯಿಂದ ಬಂದ್ರೆ ಒಂದು ಐದು ಕಿಲೋಮೀಟ್ರ್.
ಅರ್ಧ ಕಿಲೋಮೀಟ್ರ್. ಹಾಂ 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 ಈ ಐದು ಕಿಲೋಮೀಟ್ರ್ ಸರ್.
ಸ್ನೇಹಿತರೆ ನೋಡ್ರಿ, ಅವ್ರಿಗೆ ನಿಮಗೆ ಬೇಕಂದ್ರೆ ಅವು ಮೊಟ್ಟೆನೇ ಕೊಡ್ತಾರೆ. ಫಾರ್ ಒಂದು ದಿನಕ್ಕೆ ಅವು ಒಂದು ನೂರ ಐವತ್ತು ತತ್ತಿ ಅವ್ರ ಕಡೆ ಇರ್ತಾರೆ. ಏ ಅವ್ರು ಎಷ್ಟು ಕೊಡ್ತಾರೆ ಅನ್ಬೇಡ್ರಿ, ಒಂದು ದಿನಕ್ಕೆ ನೂರ ಐವತ್ತು ತತ್ತಿ ಸಿಗುತ್ತೆ. ಮುನ್ನೂರ ಅರವತ್ತು ದಿವ್ಸಕ್ಕೂ ಎಷ್ಟು ಹಾಕೋ ನೋಡ್ರಿ, ಸುಮಾರು ಮುನ್ನೂರ ಐವತ್ತೆಂಟು ನೂರೈವತ್ತು ಮಾಡ್ಕೊಂಡು ಹೋದ್ರೆ ಎರಡು ಸಾವಿರದ ಆರುನೂರು.
ಹನ್ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ.
ಒಂದು ಸಾವಿರ ಒಂದು ವರ್ಷದ್ದು ಏನಾರ ಇವರು ಮಾರಾಟ ಮಾಡಿದ್ರೆ ಸುಮಾರು ಒಂದು ಲಕ್ಷ ಇಪ್ಪತ್ತೆರಡು ಸಾವಿರದ ನಾಲ್ಕುನೂರು ರೂಪಾಯಿದ್ದು ಬರೀ ತತ್ತಿ ಮಾರಾಟ ಆಗುತ್ತೆ.
ಒಂದು ಲಕ್ಷ
ಇವು ಇವನ್ನ ಮರಿನೂ ಮಾಡ್ಬೋದು ಅವರು. ಯಾವ ಥರ ಮರಿ ಮಾಡ್ಕೋಬೋದು ಅಂದ್ರೆ, ಇದು ಮರಿ ಮಾಡಲ್ಲ, ಮತ್ತು ನಮ್ಮ ಜವಾರಿ ಕೋಳಿಗೆ ಇದರ ಮೊಟ್ಟೆ ಇಟ್ಟು ಸುಮಾರು ಐದು ಆರು ಏಳು ಎಂಟು ಮೊಟ್ಟೆ ಇಟ್ಟು ಅವುಗಳನ್ನು ಮರಿ ಮಾಡಿ ಈ ಥರ ಅವರು ವಂಶಾಭಿವೃದ್ಧಿನೂ ಮಾಡ್ಬೋದು. ಅಣ್ಣಾರ ಮತ್ತೇನು ಹೇಳ್ತೀರಿ ನಿಮಗೆ? ನೀವು ಈ ಥರ ಎಮ್ಮೆ ಕಾದ್ರೆ ಐತೆ ಕಾದ್ರೆ ಹೆಂಗಂತ?
ಎಮ್ಮೆಗೆ ಆಧಾರ್ಗತೆನ ಕಾಯ್ಬೇಕು ಸರ್. ಮತ್ತು ಇವು ನಾಯಿ ನರಿ ಬದುಕಲ್ಲ ಸರ್ ಇವು.
ಹಾಂ ಹಾಂ.
ಬೆಕ್ಕು ನಾಯಿ ಅಟ್ಯಾಕ್ ಮಾಡೋ ಚಾನ್ಸಸ್ ಭಾಳ ಇರ್ತದೆ.
ಈ ಅಲ್ಲ, ನೀವು ಕೋಣ ಆತು, ಈಗ ಬಾತ್ಕೋಳಿ ಆತು, ಟರ್ಕಿ ಕೋಳಿ ಆತು, ಈಗ ನೋಡ್ರಿ ಇಲ್ಲಿ ಸಹಜ ಕೃಷಿ ಐತಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಒಂದಿಷ್ಟು ನೀರು ಹಾಸಂಗಿಲ್ಲ, ಒಂದಿಷ್ಟು ಏನು ಮಾಡಂಗಿಲ್ಲ, ಸಹಜವಾಗಿ ಸುಮಾರು ಒಂದು ನೂರು ಬೆಳೆ ಬೆಳೆದಿರಿ ಈಗ ಒಂದು ನಲ್ವತ್ತು ಎಕರೆದಾಗ, ಸಾರಿ ಒಂದು ಎಕರೆದಾಗ ನಲ್ವತ್ತು ಗುಂಟೆದಲ್ಲಿ.
ಹಾಂ, ಏನು ಮಾಡಂಗಿಲ್ಲ ಸರ್. ಬೆಳೆದೀನಿ. ಹ್ಞೂ ಸರ್. ಹ್ಞೂ ಸರ್.
ಈಗ ಮತ್ತೆ ಇದೊಂದು ಬೇರೆ ಪರ್ಯಾಯ ಇದನ್ನ ಹಿಡಿದ್ರಿ, ಕೋಲು ಹಿಡ್ಕೊಂಡು ಕೋಳಿ ಕಾಯೋದು.
ಪ್ರಯೋಗ ಮಾಡಿ ಸರ್. ಹ್ಞೂ.
ಏನು ವಿಶೇಷ ನಿಮ್ದು?
ಏನು ವಿಶೇಷ? ಏನು ಪ್ರಯತ್ನ ಮಾಡೋದು ಸರ್, ಪ್ರಯತ್ನ ಮಾಡೋದು. ಈಗ ಕೊತ್ತಂಬರಿ ಹಾಕಿ ನೋಡ್ರಿ ಸರ್, ಕೊತ್ತಂಬರಿ ಒಂದು ಹದಿಮೂರು ಹದಿನಾಲ್ಕು ದಿನ ಕೊತ್ತಂಬರಿ ಐತೆ ಸರ್.
ಹಾಂ
ಈಗ ಕೊತ್ತಂಬರಿ ಹಾಕೀನಿ.
ಹಾಂ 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 ರೀ.
ಹಂಗೆ ಪ್ರಯೋಗ ಮಾಡ್ತಾ ಇರೋದು ಸರ್, ಒಂದೊಂದು ಒಂದೊಂದು ಮಾರಾಟ ಮಾಡೋದು ಸರ್.
ಹಾಂ ರೀ. ಕೊತ್ತಂಬರಿ ಅವನು ಮಾರಾಟ ಮಾಡೋದಾರೆ. ಹಾಂ, ಮತ್ತೆ ಏನೇನದು ಹೇಳ್ಬಿಡ್ರಿ ಓಲೆ ನಮ್ಮ ಮಾರ್ತಾಗ.
ಒಂದು
ಈಗ ಇದು ಗೆಣಸು ಐತ್ರಿ.
ಗೆಣಸು ಐತ್ರಿ, ಮೂರು ಥರ ಗೆಣಸು ಐತ್ರಿ, ನುಗ್ಗೆ ಐತಿ, ಪಪ್ಪಾಯ ಐತಿ, ಬಾಳೆ ಐತಿ, ಆಮೇಲೆ ಇದು ಬದ್ನಿಕಾಯಿ ಐತಿ ಅದ್ರಾಗ ಏನು ಸರ್.
ಮೂ ಹ್ಞೂ ರೀ. ಹಾಂ ರೀ. ಹ್ಞೂ ರೀ. ಹ್ಞೂ ರೀ.
ಆಮೇಲೆ ಎತ್ತದವು, ಆಕಳ ಐತಿ ಎಲ್ಲ.
ಹ್ಞೂ ಅಲ್ಲಿ ಟರ್ಕಿ ಕೋಳಿ ಮತ್ತೆ ಉಳಿದ್ರಿ ಹಾಂ ಜವಾರಿ
ಟರ್ಕಿ ಕೋಳಿ ಒಂದು ಎರಡು ಅದಾವೆ ಸರ್. ಅವು ವೈಟ್ ಬಾತ್ಕೋಳಿ ಬಂದು ನೋಡ್ರಿ ಅಲ್ಲಿ. ಅವು ಒಂದು ಜವಾರಿ ಒಂದು ಅರವತ್ತು ಅಕ್ಕ ಸರ್ ಅವು.
ಅರವತ್ತಕ್ಕವ್ರಿ.
ಅರವತ್ತು ಅಕ್ಕ ಸರ್.
ಹ್ಞೂ ಅಲ್ಲಿ ಬಿಳಿಯೋದಲ್ಲ ಅವು ಕೋಳಿ ಎಷ್ಟು ಅದಾರ?
ಅವು ಇಪ್ಪತ್ತು ಅದಾವೆ ಸರ್.
ಇಪ್ಪತ್ತು ಕೋಳಿ ತಂದಿರ ಅವನ್ನ.
ಎರಡು ಟರ್ಕಿ ಅದಾವು, ಅವು ಒಂದು ಎರಡು ಇವು ಅದಾವೆ ಸರ್, ಇನ್ನೂ ಒಂಥರ ಅವು.
ಇನ್ನೂ ಏನು ಮಾಡ್ಬೇಕಂತ ಮಾಡ್ರಿ ಒಟ್ಟ ನೀವು ಹೊಲ್ದಾಗ ಈ
ಹೌದು. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡೋದು ಸರ್. ಒಟ್ಟು ಏನೇನು ಸಾಧ್ಯ ಆಗುತ್ತೆ ಮಾಡೋದು.
ಸ್ನೇಹಿತರೆ, ಇವ್ರದ್ದು ಏನು ವಿಶೇಷಪ್ಪ ಅಂದ್ರೆ ನಾನು ಯಾಕೆ ಇಷ್ಟು ಒತ್ತು ಒತ್ತು ಅವ್ರನ್ನ ಕಾಡಿಸ್ತಾ ಇದ್ದೇನೆ ಅಂದ್ರೆ, ಅವರು ಸಾಮಾನ್ಯ ಒಬ್ಬ ಡ್ರೈವರ್. ನಾ ಡ್ರೈವರು, ನನಗೆ ಯಾಕೆ ಬೇಕಪ್ಪ ತಣ್ಣಗೆ ನಾ ಮಾಡ್ಕೊಂಡು ಹೋಗ್ತೀನಿ ಅಂತ ಮಾಡ್ಕೊಂಡು ಹೋಗ್ಬೋದು. ಅವರು ವೃತ್ತಿಯಲ್ಲಿ ಚಾಲಕರಾದ್ರೂ ಅವ್ರಿಗೆ ಏನಪ್ಪ ಅಂದ್ರೆ ವಿಶೇಷ, ನಾನು ಎಲ್ಲಿ ಹೋದರೂ ಇದೇ ಥರ ಅಲ್ಲ ನನ್ನ ಜೀವನ, ನಾನು ಒಂದು ನೆಮ್ಮದಿಯಿಂದ ಜೀವನ ಸಾಗಿಸ್ಬೋದಲ್ಲ ಅಂತೇಳಿ ಅವ್ರು ಏನು ಮಾಡಿದ್ರು, ಸಹಜ ಕೃಷಿ ಕಡೆ ಬಂದ್ರು. ಈ ಥರ ನೋಡ್ರಿ, ಅವ್ರ ಬಾಳೆ ಎಲ್ಲ ಐತ್ರಿ ಅವ್ರ ತೋಟದಾಗ. ಮತ್ತು ಈಗ ಏನು ಮಾಡಿದ್ರು, ಕೋಳಿ ಸಾಕಾಣಿಕೆ, ಟರ್ಕಿ ಹಾಂ ಇವು
ಕಾಕಿ ಕ್ಯಾಂಬಲ್.
ಕಾಕಿ ಕೆಂಬಲ್ ಅಂತ ಈ ಕೋಳಿ ಸಾಕಾಣಿಕೆ ಮಾಡಿದ್ರು ನೋಡ್ರಿ. ಅಲ್ಲಿ ಅದಾವು ಸಣ್ಣ ಚಿಕ್ಕ ಚಿಕ್ಕ ಮರಿಗಳು, ಅವು ಅವು ಕೂಡ ಇವ್ರ ಕೋಳಿ ಮರಿ. ಅವು ಎಷ್ಟು ಅದಾವ್ರಿ?
ವೈಟ್ ಇಪ್ಪತ್ತು.
ಇಪ್ಪತ್ತು ಕೋಳಿ ಮರಿಗಳು ಅದಾವ ನೋಡ್ರಿ ಸ್ನೇಹಿತರೆ. ಯಾವಾಗಲೂ ಒಂದು ವಿಶೇಷ ಮಾಡಿದಾಗ ಅವ್ರಿಗೆ ಪ್ರಯತ್ನಕ್ಕೆ ಫಲ ಇದ್ದೇ ಇರುತ್ತಂತೆ. ಯಾವನು ಏನಂತಾರಲ್ಲ ನಮ್ಮ ಕವಿಗಳು ಹೇಳಿದಂತೆ, ಕೈಲಾಗದೆ ಎಂದು ಕೈಕಟ್ಟಿ ಕುಳಿತರೆ ಕೈಲಾಗದ ಕೆಲಸವು ಎಂದು ಅಂತಂತಂದು, ನಾವು ಕೈಲೇ ಆಗೋದಿಲ್ಲ ಅಂತ ಕುಳಿತರೆ ಯಾವುದಾಗಲ್ಲ. ಆಗುತ್ತಪ್ಪ ಅಂತಂದ್ರೆ ಈ ಥರ ನಾವು ಕೋಳಿನ ಸಾಕ್ಬೋದು, ಕೋಳಿ ಮರಿನ ಸಾಕ್ಬೋದು, ಕುರಿನ ಸಾಕ್ಬೋದು, ಟಗರು ಸಾಕ್ಬೋದು ಅನ್ನೋಕೆ ಇವರೇ ನಮಗೆ ಸ್ಫೂರ್ತಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಒಬ್ಬ ಡ್ರೈವರ್ ಇದನ್ನೆಲ್ಲ ಸಾಧನೆ ಮಾಡ್ತಾನಪ್ಪ ಅಂದ್ರೆ ಅದು ನಾವು ಅವ್ರಿಗೆ ಹ್ಯಾಟ್ಸಪ್ ಹೇಳಲೇಬೇಕು. ಅವ್ರ ಹತ್ರ ಇನ್ನೂ ಮೀನು ಸಾಕಾಣಿಕೆ ಐತಿ, ಕೊತ್ತಂಬರಿ ಐತಿ, ಅದನ್ನೆಲ್ಲ ತೋರಿಸ್ತೀನಿ ನಿಮಗೆ. ನೋಡ್ರಿ, ಈಗ ಕೊತ್ತಂಬರಿ ಹಾಕ್ಯಾರ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಮಡಿ ನೋಡ್ರಿ. ಈ ಕೊತ್ತಂಬರಿ ಮಾಡಿಕೊಂಡು ಅವನು ಮಾರ್ಕೆಟಿಗೆ ಕಳಿಸ್ತಾರ ನೋಡ್ರಿ. ಕೊತ್ತಂಬರಿ ಗೇಶ ಹೋಗ್ತೈತಿ, ಅವು ಏನು ಸಮಸ್ಯೆನೇ ಮಾಡಲ್ಲ ಅವು. ಸಾಕಾಣಿಕೆ ಮಾಡ್ಲಿಕ್ಕೆ ಒಂದು ಸಣ್ಣ ಹೊಂಡ ಮಾಡ್ಯಾರ ಸುಮಾರು ನೋಡ್ರಿ. ಅವು ಒಂದು ಇಪ್ಪತ್ತು ಕೋಳಿಗಳದಾವು ನೋಡ್ರಿ ಅಲ್ಲೆಲ್ಲ. ಆಮೇಲೆ ಅವ್ರದ್ದು ಸಣ್ಣ ನೀರು ರೀ, ಒಂದು ಒಂದೂವರೆ ಇಂಚು ನೀರು ಅಷ್ಟೇ ಇರೋದು. ಇಷ್ಟರಲ್ಲೇ ಇಷ್ಟು ಬೆಳೆಗಳು, ಪಪ್ಪಾಯ ಆಗಿರ್ಬೋದು, ಸುಮಾರು ಬಾಳೆ ಆಗಿರ್ಬೋದು, ಹೀಗೆ ಅನೇಕ ಅನೇಕ ಬೆಳೆಗಳನ್ನ ಮಾಡೋ ಮಾಡ್ಯಾರ. ಈ ರೈತರ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ. ಯಾಕಪ್ಪ ಅಂತಂದ್ರೆ ಹೊಸ ಹೊಸ ಪ್ರಯತ್ನ ಮಾಡಿದಂಥ ರೈತರಿಗೆ ನಾವು ಯಾವಾಗಲೂ ಸಪೋರ್ಟ್ ಮಾಡಲೇಬೇಕು. ಆ ಉದ್ದೇಶದಿಂದ ಅವ್ರಿಗೆ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಕೊಡಿ, ಕಾಮೆಂಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದ ಸರ್.